ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು ಕ್ಯಾನ್ಸರ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಕೀಮೋಥೆರಪಿ ಎಂದರೇನು, ಅದ್ರ ಬಗ್ಗೆ ಏನೇನು ಸ್ವಲ್ಪ ಮಾತಾಡೋಣ. ಕ್ಯಾನ್ಸರ್ ಎಂಬ ಮಹಾಮಾರಿ ರೋಗವು ಸದ್ಯ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕಾಡುತ್ತಿದೆ. ಕೆಲವು ಮಕ್ಕಳಿಗೆ ಹುಟ್ಟಿದ ಕೆಲವು ದಿನಗಳು, ತಿಂಗಳುಗಳಲ್ಲಿ ಕ್ಯಾನ್ಸರ್ ರೋಗ ಅಂಟಿಕೊಂಡರೆ, ಇನ್ನು ಕೆಲವರಿಗೆ ಯಾವಾಗ ಬರುತ್ತೆ ಅಂತಲೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಹಂಗೆ ಬರ್ತಿದೆ. ಕ್ಯಾನ್ಸರಲ್ಲಿ ನಾಲ್ಕು ಹಂತದಲ್ಲಿ ಕ್ಯಾನ್ಸರ್ ಬರುತ್ತದೆ. ಮೊದಲನೇ ಹಂತ, ಎರಡನೇ ಹಂತದಲ್ಲಿದ್ದರೆ ಅದನ್ನು ಆಪರೇಷನ್ ಅಥವಾ ಔಷಧಿಗಳ ಮೂಲಕ ಗುಣಪಡಿಸಬಹುದು ಎಂದು ಡಾಕ್ಟರ್ ಹೇಳ್ತಾರೆ. ಕ್ಯಾನ್ಸರ್ ರೋಗಿಗಳಿಗೆ ಕೀಮೋಥೆರಪಿ ಎಂಬ ಚಿಕಿತ್ಸೆಯನ್ನು ನೀಡುತ್ತಾರೆ ಎಂಬುದನ್ನು ಎಲ್ರಿಗೂ ಗೊತ್ತಿರುತ್ತೆ. ಈಗಾಗಲೇ ಆಲ್ರೆಡಿ ತುಂಬ ಜನ ಕೀಮೋಥೆರಪಿ ತೊಗೊತಿರ್ತಾರೆ. ಕೀಮೋಥೆರಪಿ ಎಂದರೆ ಮಾನವ ದೇಹದಲ್ಲಿ ಉಂಟಾಗುವ ಕ್ಯಾನ್ಸರ್ ಜೀವಕೋಶವನ್ನು ನಾಶಪಡಿಸುತ್ತದೆ ಮತ್ತು ದೇಹದಲ್ಲಿ ಕ್ಯಾನ್ಸರ್ ಕೋಶ ಬೆಳೆಯದಂತೆ ಹಾಗೂ ಕೋಶ ಬೆಳೆದು ವಿಭಜನೆಗೊಳ್ಳದಂತೆ ಕೀಮೋಥೆರಪಿ ತಡೆಗಟ್ಟುತ್ತದೆ. ಇದು ರಕ್ತದ ಮುಖಾಂತರ ಮಾನವ ದೇಹ ಹೊಕ್ಕು ದೇಹ ಎಲ್ಲ ಭಾಗಗಳನ್ನು ಆವರಿಸಿಕೊಳ್ಳುತ್ತದೆ. ಕೀಮೋಥೆರಪಿ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಕೀಮೋಥೆರಪಿ ಕ್ಯಾನ್ಸರ್ ರೋಗಿಯ ಹಲವು ಅಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಕೀಮೋಥೆರಪಿ ತಗೋಬೇಕಾದ್ರೆ ತಲೆ ಸುತ್ತುವುದು, ಸಂಪೂರ್ಣವಾಗಿ ಕೂದಲು ಎಲ್ಲ ಉದುರೋಗುತ್ತೆ, ವಾಮಿಟಿಂಗು, ಗಿಡಿನೆಸ್ಸು, ಸುಸ್ತು, ಹೀಗೆ ಹಲವಾರು ಅಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಈ ಥೆರಪಿಯನ್ನು ಕೆಲವು ಡಾಕ್ಟರು ಆಪ್ರೇಷನ್ಗಿನ್ನ ಮುಂಚೆನೂ ಅಡ್ವೈಸ್ ಮಾಡ್ತಾರೆ. ಕೆಲವೊಂದು ಪೇಷಂಟ್ಸಿಗೆ ಆಪ್ರೇಷನ್ ಆದಮೇಲೆನೂ ಕೀಮೋಥೆರಪಿ ಅಡ್ವೈಸ್ ಮಾಡ್ತಾರೆ. ಕೀಮೋಥೆರಪಿ ಎಂಬುದು ಕೇವಲ ಒಂದು ಡ್ರಗ್ಗನ್ನು ಒಳಗೊಂಡಿಲ್ಲ, ಇದು ಸುಮಾರು ಎರಡರಿಂದ ಮೂರು ಹೈ ಡೋಸಸ್ ಡ್ರಗ್ಗನ್ನು ಒಳಗೊಂಡಿದೆ ಅಂತ ಹೇಳ್ತಾರೆ. ಮಾನವ ದೇಹದಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಈ ಕೀಮೋಥೆರಪಿ. ಕೀಮೋಥೆರಪಿ ಚಿಕಿತ್ಸೆಯಿಂದ ಸುಮಾರು ನೈಂಟಿ ಪರ್ಸೆಂಟ್ ಕ್ಯಾನ್ಸರ್ ರೋಗವನ್ನು ಗುಣಪಡಿಸಬಹುದು ಎಂದು ಡಾಕ್ಟರ್ ತಿಳಿಸುತ್ತಾರೆ.